ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. ಒಳ್ಳೆಯ ಇವತ್ತಿನ ಶನಿವಾರದಂದು ಶುಂಠಿ ಮಾರ್ಕೆಟ್ಗೆ ಬೆಲೆ ನೋಡೋಣ, ಏನೇನೈತಿ ಒಳ್ಳೆಯ ಇವತ್ತಿನ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ Ginger rate ಏನೈತಿ ನೋಡೋಣ. ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಚಿಕ್ಕ ಸೈಜು ತುಂಡಿದ್ದಿದ್ದು ಮೂರು ಸಾವಿರದ ಎಂಟುನೂರು ರೂಪಾಯಿಯಿಂದ ಆರು ಸಾವಿರ ರೂಪಾಯಿ ತನಕ ಇವತ್ತಿನ ಮಾರ್ಕೆಟಲ್ಲಿ ಹರಾಜಾಗಿದೆ. ಮತ್ತು ಮಧ್ಯಮ ಬೆಲೆ ನೋಡೋದಾದರೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿಯಿಂದ ಐದು ಸಾವಿರದ ನಾನ್ನೂರು, ಐದು ಸಾವಿರದ ಎಂಟುನೂರು, ಐದು ಸಾವಿರದ ಒಂಬೈನೂರು ಮತ್ತು ನಾಲ್ಕು ಸಾವಿರ ರೂಪಾಯಿಗೆ ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮಧ್ಯಮ ಬೆಲೆ ಅಂದರೆ ಹೆಂಗೆ ಅಂದರೆ ಚೇಂಜಸ್, ಫ್ರೆಶ್ ಚೆನ್ನಾಗಿ ಡ್ರೈ ಆಗಿದ್ದು ಇದ್ದಿದ್ದು ಸ್ವಲ್ಪ ರೇಟ್ I ಐದು ಸಾವಿರದ ಎಂಟುನೂರು, ಐದು ಸಾವಿರದ ನಾನ್ನೂರು ಈ ರೀತಿ. ನಾಲ್ಕು ಸಾವಿರದ ಇನ್ನೂರು ಅಂದರೆ ಸ್ವಲ್ಪ ಕಪ್ಪು ತುಂಡು ಈ ರೀತಿ ಇದ್ದಿದ್ದು. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡಿ ಹೆಂಗೆ ಹೆಂಗೈತಿ ಚೇಂಜಸ್ ಚೇಂಜಸ್ ನೋಡಿ ಹೆಂಗೆ ಹೆಂಗೆ ಚೇಂಜಸ್ ಚೇಂಜಸ್ ಐತಿ. ಇಂದಿನ ಮಾರ್ಕೆಟಲ್ಲಿ ನಿನ್ನೆ ಇನ್ನೂರು ರೂಪಾಯಿ ಜಾಸ್ತಿ ಮಾರಿದ್ದು ಇವತ್ತು ಇನ್ನೂರು ರೂಪಾಯಿ ಕಮ್ಮಿ ಆಗಿದೆ. ಆದರೂ ಸಹಿತ ಈಗ ಶುಂಠಿ ರೇಟ್ ಜಾಸ್ತಿ ಆಗಿದ್ದರಿಂದ ನನಗೆ ಭಾಳ ಖುಷಿ, ತಮಗೂ ಖುಷಿ. ಆದಷ್ಟು ಮಟ್ಟಿಗೆ ತಮ್ಮ ತಮ್ಮ ಪರಿಚಯದ ಮೇಲೆ ಎಲ್ಲ ಕಡೆಗೆ ನೋಡಿಕೊಂಡು ತಂದು ಮಾರಾಟ ಮಾಡೋದು ಒಳ್ಳೆಯದು. ಮತ್ತು ಪ್ರತಿ ಅರವತ್ತು ಕೆ ಜಿಗೆ ನೋಡೋಣ ಬನ್ನಿ, ಮೂರು ಸಾವಿರದ ಇನ್ನೂರು ರೂಪಾಯಿಂದ ಮೂರು ಸಾವಿರದ ಐದುನೂರು ರೂಪಾಯಿ ತನಕ ಇದೆ. ಹೆಂಗಂದರೆ ಅರವತ್ತು ಕೆ ಜಿಗೆ ಒಂದು ಕ್ವಿಂಟಲ್ ತೊಗೊಳಕ್ಕೆ ಆಗಲಾರ್ದವರಿಗೂ ಅರವತ್ತು ಕೆ ಜಿನೂ ತೊಗೋಬೋದು. ಅಂಗಡಿ ಮಾರ್ಕೆಟಲ್ಲಿ ಹೋಗಿ. ಇಂದಿನ ಶುಂಠಿ ಮಾರ್ಕೆಟ್ Ginger rate ಇದಾಗಿದೆ ಮಾರ್ಕೆಟ್ ಹರಾಜು. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ಹಿಮಾಚಲ Ginger rate ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಮೂರು ಸಾವಿರದ ನಾನ್ನೂರು ರೂಪಾಯಿಂದ ಮೂರು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಹಿಮಾಚಲ Ginger rate ಇವತ್ತಿನ ಪ್ರತಿ ಅರವತ್ತು ಕೆ ಜಿಗೆ ಈ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ ಮೂರು ಸಾವಿರದ ಆರುನೂರು, ಮೂರು ಸಾವಿರದ ಏಳ್ನೂರು ಈ ರೀತಿ ಮಧ್ಯಮ ಬೆಲೆಯೂ ಇದೆ. ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಈ ರೇಟ್ ಆಗಿದೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ಹಿಮಾಚಲ ಮತ್ತು ರಗೋಡಿ ಜಿಂಜರ್ ಅಂತ ಹೀಗೆ ಹೀಗಿದೆ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋಣ ಬನ್ನಿ. ಹಿಮಾಚಲ Ginger rate ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಯಿಂದ ಆರು ಸಾವಿರ ರೂಪಾಯಿ ತನಕ ಇದೆ. ಹಿಮಾಚಲ Ginger rate ನಾಲ್ಕು ಸಾವಿರದ ಮುನ್ನೂರು, ನಾಲ್ಕು ಸಾವಿರದ ಎಂಟುನೂರು, ನಾಲ್ಕು ಸಾವಿರದ ಒಂಬೈನೂರು, ಐದು ಸಾವಿರ, ಐದು ಸಾವಿರದ ನೂರು ಮಧ್ಯಮ ಬೆಲೆ ಇದೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಒಳ್ಳೆಯ ಕ್ವಾಲಿಟಿ ಚೆನ್ನಾಗಿದ್ದಿದ್ದು ನೋಡೋದಾದರೆ ಐದು ಸಾವಿರದ ನೂರು, ಐದು ಸಾವಿರದ ಎಂಟುನೂರು, ಐದು ಆರು ಸಾವಿರ ತನಕ ಇವತ್ತಿನ ಮಾರ್ಕೆಟಲ್ಲಿ ಹರಾಜಾಗಿದೆ ನೋಡಿ ಸ್ನೇಹಿತರೆ. ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಮತ್ತು ರೆಗೋಡಿ Ginger rate ನೋಡೋಣ ಬನ್ನಿ. ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಮೂರು ಸಾವಿರ ರೂಪಾಯಿಂದ ಮೂರು ಸಾವಿರದ ಐದುನೂರು ರೂಪಾಯಿ ತನಕ ಇವತ್ತು ಪ್ರತಿ ಅರವತ್ತು ಕೆ ಜಿಗೆ ಹರಾಜು ಆಗಿದೆ ನೋಡಿ ಸ್ನೇಹಿತರೆ. ಮಧ್ಯಮದಾಗ ನೋಡೋದಾದರೆ ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ನಾನ್ನೂರು, ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಈ ರೀತಿ ಮಧ್ಯಮ ಬೆಲೆಯೂ ಆಗಿದೆ ನೋಡಿ. ಮಧ್ಯಮ ಬೆಲೆ ಅಂದರೆ ಸ್ವಲ್ಪ ಕಪ್ಪು ತುಂಡಿದ್ದಿದ್ದು ರೇಟ್ ಕಮ್ಮಿ, ಮೂರು ಸಾವಿರ ಹೀಗಿರ್ತದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋಣ ಬನ್ನಿ. ನಾಲ್ಕು ಸಾವಿರದ ಆರುನೂರು ರೂಪಾಯಿಯಿಂದ ಐದು ಸಾವಿರದ ಆರುನೂರು ರೂಪಾಯಿ ತನಕ ಇದೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ಆರುನೂರು, ಏಳ್ನೂರ ಐವತ್ತು ಲಾಸ್ಟ್ ರೇಟು. ಈ ರೇಟ ಇವತ್ತಿನ ಟೆಂಡರ್ ಹರಾಜಾಗಿದೆ. ಮತ್ತು ಮಧ್ಯಮದಲ್ಲಿ ನೋಡೋದಾದರೆ ಐದು ಸಾವಿರದ ಇನ್ನೂರು, ಐದು ಸಾವಿರದ ಇನ್ನೂರು ರೂಪಾಯಿ, ಇನ್ನೂರೈವತ್ತು, ಐದು ಸಾವಿರದ ಐದು ಸಾವಿರ ರೂಪಾಯಿ ಈ ರೀತಿ ಮಧ್ಯಮ ಬೆಲೆಯೂ ಇದೆ. ರೆಗೋಡಿ Ginger rate ಅಂದರೆ ಸ್ವಲ್ಪ ರೇಟ್ ಜಾಸ್ತಿನೇ ಇದೆ. ಐದು ಸಾವಿರ ಇನ್ನೂರು, ಐದು ಸಾವಿರ ಇನ್ನೂರು ಎರಡು ತಳಿ ಅದರಲ್ಲೇ ರೇಟ್ ಆಗಿದೆ ಇವತ್ತು. ಹೀಗೆ ಒಂದು ಜಾಸ್ತಿ ಕಮ್ಮಿ ಜಾಸ್ತಿ ಕಮ್ಮಿ ರೇಟಿನಲ್ಲಿ ಹೆಚ್ಚು ಕಮ್ಮಿ ಆಗಿರುತ್ತದೆ. ಹೊಸ ಶುಂಠಿ ನೋಡೋದಾದರೆ ಒಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿಯಿಂದ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ತನಕ ಇದೆ. ಮಧ್ಯಮದಾಗ ನೋಡೋದಾದರೆ ಸಾವಿರದ ಒಂಬೈನೂರು ಇದೆ, ಮೂರು ಸಾವಿರ ರೂಪಾಯಿ ಇದೆ, ಮೂರು ಸಾವಿರದ ಆರುನೂರು ಇದೆ. ಈ ರೀತಿ ಮಧ್ಯಮನೂ ಬೆಲೆ ಇದೆ. ಹೊಸ ಶುಂಠಿ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ತನಕ ಟಾಪ್ ರೇಟ್ ಆಗಿದೆ. ಹಳೆ ಶುಂಠಿ ಹೊಸ ಶುಂಠಿಗೆ ಸ್ವಲ್ಪ ನಾನ್ನೂರು, ಮುನ್ನೂರು, ಐದುನೂರು ರೂಪಾಯಿ ಹೆಚ್ಚು ಕಮ್ಮಿ ರೇಟ್ ಹರಾಜಾಗಿರ್ತದೆ. ಮತ್ತು ಹಾಸನ ಜಿಲ್ಲೆಯಲ್ಲಿ ನೋಡೋಣ ಬನ್ನಿ. ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿಯಿಂದ ಸಾವಿರದ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಮಧ್ಯಮದಾಗ ನೋಡೋದಾದರೆ ಎರಡು ಸಾವಿರ ರೂಪಾಯಿ ಇದೆ, ಎರಡು ಸಾವಿರದ ನಾನ್ನೂರು ಇದೆ, ಎರಡು ಸಾವಿರದ ಏಳ್ನೂರ ಐವತ್ತಿದೆ. ಈ ರೀತಿ ಮಧ್ಯಮನೂ ಬೆಲೆ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ಮೂರು ಸಾವಿರದ ಆರುನೂರು ರೂಪಾಯಿಯಿಂದ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ತನಕ ಇವತ್ತು ಹಾಸನ ಜಿಲ್ಲೆಯಲ್ಲಿ ಟೆಂಡರ್ ಮಾರ್ಕೆಟು ಹೀಗಾಗಿದೆ. ಮಧ್ಯಮದಾಗ ನೋಡೋದಾದರೆ ಮೂರು ಸಾವಿರದ ಎಂಟುನೂರು ಇದೆ, ಮೂರು ಸಾವಿರದ ಒಂಬೈನೂರು ರೂಪಾಯಿ ಇದೆ, ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಇದೆ, ನಾಲ್ಕು ಸಾವಿರದ ಮುನ್ನೂರೈವತ್ತಿದೆ. ಒಂದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿ ತನಕನೂ ಆಗಿದೆ. ಮತ್ತು ಅದರಲ್ಲೇ ಟಾಪ್ ರೇಟ್ ನೋಡೋದಾದರೆ ಐದು ಸಾವಿರ ರೂಪಾಯಿ.
ಮೈಸೂರು ಬಂಡೆಪಾಳ್ಯಲ್ಲಿ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕ ಪ್ರತಿ ಅರವತ್ತು ಕೆ ಜಿಗೆ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಹರಾಜದಲ್ಲಿ ಈ ರೇಟ್ ಆಗಿದೆ. ಮಧ್ಯಮದಾಗ ನೋಡೋದಾದರೆ ಎರಡು ಸಾವಿರದ ನೂರು, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಮುನ್ನೂರ ಐವತ್ತು ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ಎಂಟುನೂರಿಂದ ನಾಲ್ಕು ಸಾವಿರದ ಐದುನೂರು ರೂಪಾಯಿ ತನಕ ಆಗಿದೆ. ನಾಲ್ಕು ಸಾವಿರದ ಐದುನೂರು, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ತನಕನೂ ಆಗಿದೆ ನೋಡಿ ಸ್ನೇಹಿತರೆ. ಇಂದಿನ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮಧ್ಯಮದಾಗ ನೋಡೋದಾದರೆ ನಾಲ್ಕು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್, ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ, ನಾಲ್ಕು ಸಾವಿರದ ಐದುನೂರ ಐವತ್ತು ರೂಪಾಯಿ ಈ ರೀತಿ ಮಧ್ಯಮ ಬೆಲೆನೂ ಆಗಿದೆ ನೋಡಿ ಸ್ನೇಹಿತರೆ. ಒಳ್ಳೆಯ ರೇಟು ಇವತ್ತಿನ ಮಾರುಕಟ್ಟೆ ಬೆಲೆ. ಸ್ವಲ್ಪ ಶನಿವಾರ, ಯಾಕಂದರೆ ನಾಳೆ ರಜಾ, ಹಾಗಾಗಿ ಇವತ್ತಿನ ಮಾರುಕಟ್ಟೆಯಲ್ಲಿ ಸ್ವಲ್ಪ ಎಲ್ಲ ಕಡೆಗೆ ರೇಟ್ ಜಾಸ್ತಿನೇ ಆಗಿದೆ, ನೂರು ರೂಪಾಯಿ, ಐವತ್ತು ರೂಪಾಯಿ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಇದಾಗಿದೆ. ಮತ್ತು ಚನ್ನಪಟ್ಟಣದಲ್ಲಿ ನೋಡೋಣ ಬನ್ನಿ. ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕ ಪ್ರತಿ ಅರವತ್ತು ಕೆ ಜಿಗೆ ಆಗಿದೆ ನೋಡಿ ಸ್ನೇಹಿತರೆ. ಇಂದಿನ ಹರಾಜು ಮಾರ್ಕೆಟ ಹೆಂಗೆ ರೇಟ್ ಐತಿ ನೋಡಿ. ಏನಪ್ಪ ಇವನು ಎಲ್ಲ ಕಡೆದ ರೇಟ್ ಬಿಡ್ತಾನೆ, ಹೆಂಗೆ ಇವನಿಗೆ ಗೊತ್ತು ಅನ್ಬೋದು. ಆದರೆ ನಮ್ಮ ನಮ್ಮ ಪಾರ್ಟಿ ನಮ್ಮ ಜನ ಇದ್ದಾರೆ, ಹಾಗಾಗಿ ನಾವು ರೇಟ್ ತಿಳ್ಕೊಂಡು ಅಪ್ಲೋಡ್ ಮಾಡೋದು ಖಚಿತ. ಮತ್ತು ಪ್ರತಿ ಕ್ವಿಂಟಲಿಗೆ ನೋಡೋದಾದರೆ ಮೂರು ಸಾವಿರದ ಆರುನೂರು ರೂಪಾಯಿಂದ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮಧ್ಯಮದಾಗ ನೋಡೋದಾದರೆ ಮೂರು ಸಾವಿರದ ಎಂಟುನೂರು, ನಾಲ್ಕು ಸಾವಿರದ ನೂರು, ನಾಲ್ಕು ಸಾವಿರ ರೂಪಾಯಿ ಇಲ್ಲಿ ತನಕ ಈ ರೇಟ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇರೆಯವರಿಗೆ ಶೇರ್ ಮಾಡಿದ್ದರೆ ಅವರಿಗೂ ಸ್ವಲ್ಪ ರೇಟ್ ಗೊತ್ತಾಗುತ್ತದೆ. ತುಂಬ ಮಾಹಿತಿ ಒಳ್ಳೆಯದಾಗಿದೆ ಅಂತ ಕಮೆಂಟ್ ಮಾಡಿ. ನಮಸ್ಕಾರ, thank you.